ನಮಸ್ಕಾರ ಸ್ನೇಹಿತರೆ, Indian tv Haveriಗೆ ಸ್ವಾಗತ. ಈಗ ನಮ್ಮ Indian tv Haveri ಚಾನಲನ್ನು ಹಾವೇರಿಯ ರಟ್ಟೀಹಳ್ಳಿ ತಾಲೂಕಿನ ಒಂದು ಸುದ್ದಿ ತಮ್ಮೆಲ್ಲರ ಮುಂದೆ ತಂದಿದೆ. ಇದು ಸುದ್ದಿ ಏನಂದರೆ, ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಒಂದು ದೊಡ್ಡವಾದಂತಹ ಒಂದು ಬಿಸ್ನೆಸ್ ನಡೀತಾ ಇದೆ. ಅದು ಬಿಸ್ನೆಸ್ ಏನಪ್ಪ ಅಂದರೆ, ಸರ್ಕಾರಕ್ಕೆ ಚೀಟಿಂಗ್ ಮಾಡುವ ಬಿಸ್ನೆಸ್. ಹೌದು ಸ್ನೇಹಿತರೆ, ನಕಲಿ ದಾಖಲೆಗಳನ್ನು ಹುಟ್ಟಿಸಿ ನಕಲಿ ದಾಖಲೆಗಳಿಂದ ಸರ್ಕಾರಕ್ಕೆ ಮೋಸ ಮಾಡಿ ದುಡ್ಡು ತೆಗಿತಾ ಇದ್ದಾರೆ. ಸರ್ಕಾರದಿಂದಾಗಲಿ ಜನರಿಂದಾಗಲಿ ದುಡ್ಡು ತೆಗಿತಾ ಇದ್ದಾರೆ. ಯಾವುದೇ ಒಂದು ಸರ್ಟಿಫಿಕೇಟ್ ಪಡಿಬೇಕಾದರೆ ಅದಕ್ಕೆ ಸಿಕ್ಕಾಪಟ್ಟೆ ದಾಖಲೆಗಳನ್ನು ಬೇಕಾಗುತ್ತವೆ. ಆದರೆ ಇಲ್ಲಿ ದುಡ್ಡು ಕೊಟ್ಟಲ್ಲಿ ಸಿಕ್ಕಾಪಟ್ಟೆ ದಾಖಲೆಯನ್ನು ಹುಟ್ಟಿಸಿ ಹಾಕಿ ಸರ್ಕಾರಕ್ಕೆ ಹಾಗೂ ಜನರಿಗೆ ಮೋಸ ಮಾಡುವ ಗ್ಯಾಂಗ್ ಓಡಾಡ್ತಾ ಇದೆ. ಇಲ್ಲಿ ನಿಮ್ಮಲ್ಲಿ ಯಾರ್ದಾದರೂ ಮೂವತ್ತು ವರ್ಷ ಅಥವಾ ಮೂವತ್ತೈದು ವರ್ಷ ಇದ್ದರೆ ನಿಮಗೆ ಅರವತ್ತು ವರ್ಷದ ಪಿಂಚನ್ ಹಣವನ್ನು ಬರುವ ಹಾಗೆ ಮಾಡುತ್ತಿದೆ ಈ ಗ್ಯಾಂಗ್. ಈ ಗ್ಯಾಂಗ್ ನೀವು ಅಂಗವಿಕಲ ಇಲ್ಲದಿದ್ದರೂ ಕೂಡ ಅಂಗವಿಕಲರಾಗಿದ್ದೀರಾ ಎಂದು ಸುಳ್ಳು ದಾಖಲೆಯನ್ನು ಹುಟ್ಟಿಸಿ ಹಾಕಿ ಸರ್ಕಾರಕ್ಕೆ ಮೋಸ ಮಾಡಿ ಸರ್ಕಾರದಿಂದ ಹಾಗೂ ಜನರಿಂದ ದುಡ್ಡು ತೆಗಿತಾ ಇದೆ ಈ ಗ್ಯಾಂಗ್. ಇದರಲ್ಲಿ ಸಿಕ್ಕಾಪಟ್ಟೆ ಜನ ಅಧಿಕಾರಿಗಳು ಕೂಡ ಇದ್ದಾರೆ. ಇದರಲ್ಲಿ ಏಜೆಂಟರು ಕೂಡ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏಳುನೂರಕ್ಕಿಂತ ಹೆಚ್ಚು ನಾವು ಸರ್ಟಿಫಿಕೇಟನ್ನು ಕೂಡ ಹಿಂಪಡೆದಿದ್ದೇವೆ. ಇದು ಮಾನ್ಯ ರಟ್ಟಿಹಳ್ಳಿಯ ತಹಶೀಲ್ದಾರ್ ಸಾಹೇಬರು ಕೂಡ ಹೇಳಿರಂತಹ ಮಾತು. ಈ ಒಂದು ಗ್ಯಾಂಗ್ನಲ್ಲಿ ಎಷ್ಟು ಏಜೆಂಟ್ರುಗಳು ಇದ್ದಾರೆ ಹಾಗೂ ಎಷ್ಟು ಅಧಿಕಾರಿಗಳು ಇದ್ದಾರೆ, ಅತಿ ಶೀಘ್ರದಲ್ಲಿ ನಮ್ಮ Indian tv Haveri ಚಾನಲನ್ನು ದಾಖಲೆ ಸಮೇತ ಈ ಗ್ಯಾಂಗಿನ ಬಣ್ಣವನ್ನು ಬಯಲು ಮಾಡುತ್ತದೆ. ಇದಕ್ಕೆ ಸಂಬಂಧಪಟ್ಟಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಗಜಪಡೆ ವತಿಯಿಂದ ಅಹೋರಾತ್ರಿ ಪ್ರತಿಭಟನೆ ಮಾಡಲಾಗಿದೆ. ಈ ಪ್ರತಿಭಟನೆಯಲ್ಲಿ ಹಾವೇರಿ ಜಿಲ್ಲಾ ಅಧ್ಯಕ್ಷರಾದಂತಹ ಯಲ್ಲಪ್ಪ ಮರಾಠೆ ಹಾಗೂ ರಟ್ಟೀಹಳ್ಳಿ ತಾಲೂಕಿನ ತಹಶೀಲ್ದಾರ್ ಸಾಹೇಬರು ಏನು ಹೇಳುತ್ತಿದ್ದಾರೆ ಅನ್ನೋದನ್ನು ಮಾಹಿತಿ ಪಡೆಯೋಣ. ಬನ್ನಿ, ನೋಡ್ತಾ ಇರಿ ಖಲಂದರ್ ಮಾಸೂರ್ ಜೊತೆ Indian tv Haveri.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ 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 ಅಯ್ಯಯ್ಯೋ! ನಕಲಿ ದಾಖಲೆ ಸೃಷ್ಟಿ ಮಾಡಿ ಸರ್ಕಾರದ ಹಣ ಪೋಲು ಮಾಡಿದ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ, ಬಂಧನವಾಗಲಿ, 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 ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಇವತ್ತು ನಾವು ಈ ಒಂದು ಅಹೋರಾತ್ರಿ ಪ್ರತಿಭಟನೆಯನ್ನು ಹಿಂಪಡಿತಾ ಇದ್ದೀವಿ. ನಿಮ್ಮ ಮೇಲೆ ಭರವಸೆ ಇಟ್ಟು ಇನ್ನು ತಿಂಗಳು, ಇನ್ನು ಒಂದು ಹದಿನೈದು ದಿವಸ ಬೇಡ, ಇನ್ನೂ ಒಂದು ತಿಂಗಳು ನಿಮಗೆ ಕಾಲಾವಕಾಶ ಕೊಡ್ತೇವೆ. ಅವನ್ನಷ್ಟು ಪರಿಶೀಲನೆ ಮಾಡಿರಿ ದಯವಿಟ್ಟು. ನಿಮಗೆ ದಿನ ಆಗಲಿಲ್ಲದ್ರು ಒಂದು ತಿಂಗಳದಾಗ ಒಂದು ದಿವಸ ಬೇಡ, ಹದಿನೈದು ದಿವ್ಸಕ್ಕೆ ಒಂದು ಸಲ ಒಂದು ಸಲ ಇದ್ರ ಕಡೆ ಲಕ್ಷ್ಯ ಹರಿಸ್- ಗಮನ ಹರಿಸ್ರಿ. ಏನು ನಮ್ಮ ತಾಲೂಕಿನ ಶಾನುಭೋಗರು ಅದಾರ, ನಮ್ಮ ತಾಲೂಕಿನ ವ್ಯಾಪ್ತಿ ಎಲ್ಲ ಶಾನುಭೋಗರಿಗೆ ಒಂದು ನಿರ್ದೇಶನ ನೀಡ್ರಿ ನೀವು. ಹಿಂದೆ ಆತು ಹೋತಪ್ಪ, ಇನ್ನು ಮುಂದೆ ಆಗಂಥ ಘಟನೆಗಳನ್ನು ಯಾವುದೂ ಈ ಥರ ಮಾಡ್ಲಿದ್ದಂಗೆ ಯಾರು ನಿಜವಾದ ಫಲಾನುಭವಿಗಳದಾರ, ಆ ವ್ಯಾಪ್ತಿ ಒಳಗೆ ಬರ್ತಾರ, ಅಂಥವರಿಗೆ ನೀವು ಸರ್ಟಿಫಿಕೇಟ್ ಕೊಟ್ಟು ಅವರಿಗೆ ಸರ್ಕಾರದ ಹಣ ಮಂಜೂರು ಮಾಡಿರಿ ಅಂತ ಅಂದು ನೀವು ಇನ್ನೂ ಒಂದು ಸಲ ಅವರಿಗೆ ನಿರ್ದೇಶನ ನೀಡಿ ಒಂದು ಪತ್ರ ಬರೀರಿ. ಇದು ನಮ್ಮ ಸಂಘಟನೆಯಿಂದ ತಮಗೆ ಕಳಕಳಿಯಿಂದ ಇನ್ನೂ ಒಂದು ಸಲ ಕೇಳ್ಕೊಂತ ಅದ ಸರ. ನಾವು ಕೊಟ್ಟ ಪತ್ರ ಎ ಸಿ ಸಾಹೇಬ್ರಿಗೆ ಕಳಿಸ್ರಿ. ತಮಗೆ ಧನ್ಯವಾದ ಧನ್ಯವಾದಗಳು ಸರ್.
ದಾಖಲೆಗಳನ್ನು ನೀಡಿ ಮಾಶಾಸನ ಪಡೆಯುವುದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಆಮೇಲೆ ತಪ್ಪು ಮಾಡಿರ್ತಕ್ಕಂಥ ಅಧಿಕಾರಿ ಮೇಲೆ ಸತಿಗೆ ಕಾನೂನು ಕ್ರಮ ತಗೋಬೇಕಂತೇಳಿ ತಾವು ಮನವಿ ಕೊಟ್ಟಿದ್ದೀರ. ಸದರಿ ಮನವಿಯನ್ನು ಸ್ವೀಕರಿಸ್ತಾ ಈ ಮನವಿ ಪತ್ರವನ್ನು ಪ್ರಕಾರ ಸಂಬಂಧಪಟ್ಟ ಗ್ರಾಮ ಆಡಳಿತಾಧಿಕಾರಿ ಮತ್ತು ಕಂದಾಯ ನಿರೀಕ್ಷಕರಿಗೂ ಒಂದು ನಿರ್ದೇಶನ ನೀಡ್ತೀನಿ. ನಂತರ ಇದನ್ನು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅವ್ರಿಗೆ ವರದಿ ಸಲ್ಲಿಸ್ತೀನಿ ಅಂತ ಹೇಳಿ ಮನವಿ ಸ್ವೀಕರಿಸ್ತೇವೆ.